ರಾಣೆಬೆನ್ನೂರಿನ ಶ್ರೀ ಶನೇಶ್ವರ ಸ್ವಾಮಿಯ ಬಯಲು ಆಲಯದಲ್ಲಿ ಹಿರೇಕೆರೂರು ರಟ್ಟೆಹಳ್ಳಿ ತಾಲೂಕಿನ ಶಾಸಕರಾದ ಶ್ರೀ ಯು ಬಿ ಬಣಕಾರ ಕುಟುಂಬ ಸಮೇತ ಭಾಗಿ ಹಾಗೂ ತಾಲೂಕಿನ ಸದ್ಭಕ್ತರು, ಸವಣೂರು, ಸಿಗ್ಗಾಂವ್, ಸಿಗ್ಗಾವಿ, ಹಾವೇರಿ ತಾಲೂಕಿನ ಸದ್ಭಕ್ತರು ಭಾಗಿ.
ಸ್ವಪ್ರಕಾಶಾಯ ಧೀಮಹಿ ತನ್ನೋ ಜ್ಯೋತಿ ಪ್ರಚೋದಯಾತ್. ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ.
गणानान्त्वा गणपतिगुं हवामहे कविं कवीनामुपमश्रवस्तमो ज्येष्ठराजं ब्रह्मणां ब्रह्मणस्पदान शृण्वन्नो जगस्येरसादनगुं।
ಗರ್ಭಾದಿಭ್ಯೋ ಅಗ್ನಿದೇವತಾಭ್ಯ ಇದಂ ನಮಃ. ಏಕಾಚ ಮೇ ತ್ರಿಸ್ರಶ್ಚ ಮೇ ಪಂಚ ಮೇ.
ಆದೋ ಶ್ರೀಮಾನ್ ಶ್ರೀಯುತ ಮಂಜುಳಾ ಮಾಲತೇಶ್ ಅಂಗಡಿಯವರ ಅಂಗಡಿಯವರ ಸಹ.
ಹಾವೇರಿಯ ಖ್ಯಾತ ವಕೀಲರಾದ ಶ್ರೀ ನಡುವಿನಮಠ, ಶ್ರೀಮಠದ ಕಾರ್ಯದರ್ಶಿ ಶ್ರೀ ಶಿವಕುಮಾರ್, ಹಾವೇರಿ ಜಿಲ್ಲೆಯ ಮಾನವ ಹಕ್ಕು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ಡಿ ಬಿ ಸೋಮಶೇಖರ್ ಗೌಡ ದೊಡ್ಡಗೌಡ್ರ, ಖ್ಯಾತ ವೈದ್ಯರಾದ ಶ್ರೀ ಗುದ್ದಲಿಸ್ವಾಮಿ ಪುರಾಣಿಕ ಮಠ, ಪೊಲೀಸ್ ಕಲ್ಯಾಣ ಅಭಿವೃದ್ಧಿ ಸಂಸ್ಥೆಯ ಯುವ ಘಟಕದ ಅನಿಲ್ ಕುಮಾರ್ ಹವಳೇರ್, ಹಾವೇರಿ ಜಿಲ್ಲೆಯ ಮಾನವ ಹಕ್ಕು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರಾದ ಸಂಗಮೇಶ್ ಸಾಲಿಮಠ, ಶ್ರೀ ಶನೇಶ್ವರ ಸ್ವಾಮಿಯ ಬಯಲು ಆಲಯದಲ್ಲಿ ಜಪಯಜ್ಞ ಹೋಮದಲ್ಲಿ ಭಾಗಿ. ಶ್ರೀ ಗಚ್ಚಿನಮಠ ಮದ್ದರಕಿ ಶ್ರೀ ಹಿರೇಮಠ ಶನೇಶ್ವರ ಮಂದಿರದ ಗಂಗಾಪುರ ರಸ್ತೆ ರಾಣೆಬೆನ್ನೂರಿನ ಶ್ರೀ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ಅಣಜಿ ನಾಗಬಂದ ರಟ್ಟಹಳ್ಳಿ ತಾಲೂಕ್, ಶ್ರೀ ಸದ್ಗುರು ಹಾಲಸ್ವಾಮಿಗಳ ನಿಚ್ಚವನಹಳ್ಳಿ ಹರಪನಹಳ್ಳಿ ತಾಲೂಕು ಹಾಗೂ ಶ್ರೀ ಮಠದ ಒಟುಗಳಿಂದ ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಮಂತ್ರ ಜಪಿಸುವ ಮೂಲಕ ಅತಿರುದ್ರ ಮಹಾಯೋಗ ಹೋಮ ಹವನಗಳು ನೆರವೇರುವುದು. ಹನ್ನೊಂದು ದಿನಗಳ ಕಾಲ ಪ್ರತಿದಿನವೂ ನೋಂದಣಿ ಮಾಡಿಸಿರುವ ಭಕ್ತಾದಿಗಳ ಅತಿರುದ್ರ ಮಹಾಯಾಗದಲ್ಲಿ ಪಾಲ್ಗೊಂಡು ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾದರು.
ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸುಕ್ಷೇತ್ರವಾಗಿರ್ತಕ್ಕಂಥ ರಾಣೆಬೆನ್ನೂರು ತಾಲೂಕಿನ ಶನೇಶ್ವರ ಹಿರೇಮಠದಲ್ಲಿ ಶ್ರೀಗಳವರ ಒಂದು ಸಂಕಲ್ಪದಂತೆ ಈ ಒಂದು ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಮತ್ತು ಅತಿರುದ್ರ ಮಹಾಯಾಗ ನಿಮಿತ್ತವಾಗಿ ಸುಮಾರು ಈ ಒಂದು ಹಲವು ಹಲವಾರು ಕಾರ್ಯಕ್ರಮವನ್ನು ಆಯೋಜಿಸಿ.
ನಲವತ್ಮೂರು ಜನ
ಈಗ.
ಭಗವಂತನ ಕೃಪೆ ಬೇಕು. ಇವತ್ತು ಪೆಂಡಲ್ ಹಾಕಿಸ್ಬೋದಾಗಿತ್ತು ನಾವೆಲ್ಲ. ಬೇಕಾದ್ರೆ ಆಚಾರ ವಿಚಾರಗಳಿಂದ ಮಾಡಿದಾಗ ಕಟ್ಟಿಗೆಯಲ್ಲಿ ಅದ್ಭುತವಾಗಿರುವಂತ ಶಕ್ತಿ ಇದೆ, ಪ್ರಕೃತಿಯಲ್ಲಿ ಅದ್ಭುತವಾಗಿರುವಂತ ಶಕ್ತಿ ಇದೆ. ಈ ಪ್ರಕೃತಿ ನಮಗೆ ಏನೆಲ್ಲವನ್ನು ಕೊಟ್ಟಿದೆ.
ಮಾಡೋದು ಮುಖ್ಯ ಅಲ್ಲ, ಅವ್ರ ಹೆಸರಿಂದ ಅಲ್ಲಿ ಪೂಜೆ ಮಾಡೋದು ಮುಖ್ಯ ಅಲ್ಲ. ಅವರು ಬಂದು ಅದರಲ್ಲಿ ಪಾಲ್ಗೊಂಡ್ರೆ ಅದರ ಫಲ ಸಂಪೂರ್ಣವಾಗಿ ಆ ಭಕ್ತನಿಗೆ ಸಿಗಬೇಕು ಅನ್ನುವಂಥ ಉದ್ದೇಶಪೂರ್ವಕವಾಗಿ ನಾವು ಅರವತ್ನಾಲ್ಕು ಹೋಮದ ಕುಂಡಗಳನ್ನು ನಾವು ಮಾಡಿದೆ. ಒಂದೊಂದರಲ್ಲಿ ಇಬ್ಬಿಬ್ಬರನ್ನು ಕುಂದಿರಿಸ್ತೇವೆ ನಾವು. ಅಂದ್ರೆ ರುದ್ರದೇವ ಯಾರಿಗೂ ಬೇಡ, ಶಿವ ಯಾರಿಗೂ ಬೇಡ? ಶಿವ ಎಲ್ಲರಿಗೂ ಬೇಕು. ವೈಷ್ಣವನನ್ನ ಶೈವ ಮತದವರಿಗೂ ಶಿವ ಬೇಕು, ವಿಷ್ಣು ಮತದವರಿಗೂ ವಿಷ್ಣು ಪ್ರಧಾನ ಆದರೂ ಶಿವನೂ ಬೇಕು. ವಿಷ್ಣು ಬ್ರಾಹ್ಮಣರ ದೇವರು ಅಂತ ನಾವು ಕರಿತೀವಿ, ಬ್ರಾಹ್ಮಣರ ದೇವರು ಅಲ್ಲ, ಎಲ್ಲರ ದೇವರು ಹೌದ ವಿಷ್ಣು. ಶಿವ ಬರೇ ಶೈವರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಹೌದು ಶಿವ. ಶಿವನನ್ನ ಆರಾಧಿಸಿಕೊಂಡು ಅತಿರುದ್ರ ಇರೋದು ಶಿವನಿಗೆ. ಒಂದು ನೂರ ಅರವತ್ತೊಂಬತ್ತು ಮಂತ್ರಗಳಿದಾವೆ ರುದ್ರದಲ್ಲಿ. ಒಂದು ನೂರ ಅರವತ್ತೊಂಬತ್ತು ಮಂತ್ರಗಳನ್ನ ನಾವು ಸ್ವಾಹಕಾರ ಪೂರ್ವಕವಾಗಿ ಭಗವಂತನಿಗೆ ಅರ್ಪಿಸಿದ್ರೆ ನಿಮ್ಮ ಕಷ್ಟಗಳು ದೂರ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ವರದಿ Sangamesh Salimath, Ranebennur, Karnataka power news one.